ಜನ್ಮನೆ. ಓಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪದ ಆನ ಶೃಣ್ವನ್ನೋತಿಭಿಸ್ಸೇದಸಾದನಂ. ಓಂ ಪೂರ್ಣಾವತಿ ಉತ್ತಮಾಂ ಜುಹೋತಿ ಸರ್ವೋತಿ ಅತೋಯಂ ವೈ ಪೂರ್ಣಾವತಿ ಅಸ್ಯಾಮೇವ ಪ್ರತಿಷ್ಠ.
ರೂಪಾಯಿ ಕೊಟ್ಟರೆ ಈ ಸಮಾಜ ಸಂಘಟನೆ ಮಾಡಿ ನಿಮ್ಮ ಶಕ್ತಿಯನ್ನು ಈ ಈ ಸರ್ಕಾರಗಳಿಗೆ, ನಮ್ಮ ನಾಳುವ ಸರ್ಕಾರಗಳಿಗೆ ತೋರಿಸಿದಾಗ ಮಾತ್ರ ಇವತ್ತು ಜಿವೇಶ್ವರ ಜಯಂತಿ ಸಾರ್ಥಕ ಆಗುತ್ತೆ ಅನ್ನುವಂಥದ್ದು. ಜಿವೇಶ್ವರ ಜಯಂತಿಯ ಒಂದು ಪ್ರಯುಕ್ತವಾಗಿ ನಿಗಮ ಮಂಡಳಿಗಳನ್ನ ಯಾಕೆ ನಿಗಮ ಮಂಡಳಿ ಮಾಡಬೇಕಾಗಿದೆ ಅಂದ್ರೆ, ಮೈಸೂರು ಮಹಾರಾಜರು ಈ ಭಾರತದಲ್ಲಿ ಮೊಟ್ಟ ಮೊದಲು ಮೀಸಲಾತಿ ಕೊಟ್ಟಂಥವ್ರು ಮೈಸೂರು.
ಸುಮಾರು ಒಂದು ಹನ್ನೊಂದು ಜನಕ್ಕೆ, ಹದಿಮೂರು ಜನಕ್ಕೆ ನಾವು ಸನ್ಮಾನವನ್ನು ಏರ್ಪಡಿಸ್ತಾ ಇದ್ದೇವೆ. ನಮ್ಮ ಸಮಾಜದಲ್ಲಿ ಚಾರಿತ್ರಿಕ ಪುರಾಣವನ್ನು ಉಳ್ಳಂತ ಒಂದು ಗ್ರಂಥ ಏನಿದೆ ಸಾಳಿ ಪುರಾಣ ಅನ್ನೋದನ್ನು ಅದನ್ನು ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೇವೆ.
ಸರ್, ವೇ ಲೋಕಾರ್ಪಣೆ
ಸೊ ಅದರ ಬಿಡುಗಡೆ ಕೂಡ ಬಿಡುಗಡೆ ಕಾರ್ಯಕ್ರಮ ಕೂಡ ಇವತ್ತು ಇರುತ್ತೆ. ಸೊ ಆ ಕಾರ್ಯಕ್ರಮವನ್ನು ಕೂಡ ತಾವುಗಳೆಲ್ಲ ವಿಶೇಷವಾಗಿ ಬಂದು ಅದು ಎಲ್ಲರೂ ಭಾಗವಹಿಸಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತೇವೆ.
ಸರ್, ಈಗ ಈಗ ವೇದಿಕೆ ಕಾರ್ಯಕ್ರಮದಲ್ಲಿ ಸಚಿವರು ಆಗಮಿಸ್ತಾರೆ. ತಮ್ಮ ವೇದಿಕೆ ಕಾರ್ಯಕ್ರಮ ಸಚಿವರು ಆಗಮಿಸ್ತಾರೆ. ಆ ಈ ಕಾರ್ಯಕ್ರಮದ ಅಡಿಯಲ್ಲಿ ತಮ್ಮ ಒಂದು ಅನ ಏನು ಹಲವು ಡಿಮ್ಯಾಂಡ್ ಇದಾವೋ ಆ ಡಿಮ್ಯಾಂಡನ್ನು ವ್ಯಕ್ತಪಡಿಸ್ತಾರೆ ಸರ್
ಹ್ಮ್ ಹ್ಮ್ ಹಾ ಅದು ಪ್ರತಿ ಇನ್ನೇನಾಗುತ್ತೆ ಅಂದರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾವು ನಮ್ಮ ಒಬ್ಬರು ಯಾರಾದರೂ ಒಬ್ಬರು ಕರ್ನಾಟಕ ರಾಜ್ಯದ ಸಚಿವರನ್ನು ನಾವು ಕರೆಸ್ತೀವಿ. ಕರೆಸೋ ಉದ್ದೇಶ ಏನಂತಂದರೆ ನಮ್ಮ ಸಮಾಜದ ಬಗ್ಗೆ ಅವ್ರಿಗೂ ಗೊತ್ತಾಗಲಿ. ನಾವು ಹಿಂದುಳಿದ ಸಮಾಜ, ನೇಕಾರರ ವರ್ಗದಲ್ಲಿ ಬರುವಂಥ ಹಿಂದುಳಿದ ಸಮಾಜ, ಆ ಸಮಾಜದ ಬಗ್ಗೆ ನಮ್ಮ ಸ್ಥಿತಿಗತಿಗಳು ಏನು ಅನ್ನೋದು ಅವ್ರಿಗೆ ತಿಳಿಸ್ತಿರ್ತೀವಿ. ನಮ್ಮ ನಮ್ಮದು ಟೂ ಎ ಅಡಿಯಲ್ಲಿ ಬರುತ್ತೆ ನಮ್ಮ ಸಮಾಜ. ಆ ಟೂ ಎ ಅಡಿಯಲ್ಲಿ ಏನೇನೆಲ್ಲ ನಮಗೆ ಸವಲತ್ತುಗಳು ಬರಬೇಕು, ಆ ಸವಲತ್ತುಗಳನ್ನೆಲ್ಲ ಕೊಡಮಾಡಬೇಕು ಅಂತ ಅವ್ರಿಗೆ ಕೂಡ ವಿಶೇಷವಾಗಿ ಹೇಳ್ತೀವಿ. ಮತ್ತು ಇನ್ನೊಂದು ಅವರು ಅವ್ರದ್ದೇ ಆದಂಥ ಒಂದಷ್ಟು ಫಂಡ್ಗಳು ಇರ್ತವೆ. ಆ ಫಂಡ್ಗಳಲ್ಲಿ ಕೂಡ ಒಂದು ವಿಶೇಷ ಅನುದಾನವನ್ನು ಕೊಡುವ ಕೊಡೋದಕ್ಕೆ ಮೀಸಲಾತಿಯ ಬಗ್ಗೆ ಕೂಡ ನಾವು ಅವ್ರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಸೊ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಇನ್ನು ಅವ್ರು ಹೇಗೆ ಸ್ಪಂದಿಸ್ತಾರೆ ಏನನ್ನೋದನ್ನು ಕೂಡ ನಾವು ನೋಡೋಣ ಮುಂದಿನ ದಿನ. ಇಪ್ಪತ್ತು ಜನ ವಿದ್ಯಾರ್ಥಿಗಳಿಗೆ ನಾವು ಪುರಸ್ಕಾರ ಕೊಡ್ತಾ ಇದ್ದೀವಿ.
ಧನ್ಯವಾದ. ಓಕೆ.
ಈ ಯುದ್ಧಕ್ಕೆ ಬಳಸಿರುವಂತಹ ಗಾಯಾಳುಗಳ ಗಾಯಗೊಂಡಿರುವಂತಹ ಕುದುರೆಗಳನ್ನು ಒಂದ್ ಕಡೆ ಕಟ್ಟಿ ಮೇವಾ.
ಇವತ್ತಿನ ಅರ್ಥಗರ್ಭಿತವಾಗಿರ್ತಕ್ಕಂಥ ವಿಷಯದ ಬಗ್ಗೆ ನಾವೆಲ್ಲರೂ ಕೂಡ ಅರ್ಕೋಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪುಸ್ತಕವನ್ನ, ಆಚಾರ ವಿಚಾರಗಳನ್ನ ಕಲ್ತಿರ್ತಕ್ಕಂಥ ಒಂದು ವ್ಯವಸ್ಥೆ ಒಳಗಡೆ ನಾವೇನಾದ್ರೂ ಕೂಡ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಬಹಳ ಹಾಕೋದ್ರ ಮೂಲಕ ಗೌರವವನ್ನು ಸಲ್ಲಿಸ್ತಕ್ಕಂಥ ಒಂದು ವಿಚಾರದಲ್ಲಿ ಇರೋಣ ಅಂತಕ್ಕಂಥ.
ಭಗವಾನ್ ಶ್ರೀ ಜಿವೇಶ್ವರ ಜಯಂತಿಯ ಪ್ರಯುಕ್ತ ಇವತ್ತು ಹತ್ತೊಂಬತ್ತನೆಯ ವರ್ಷದ ಮಹಾಸಭೆಯನ್ನ ಇವತ್ತು ನಮ್ಮ ಸಕುಳ ಸಮಾಜದ ವತಿಯಿಂದ ವಿಶೇಷವಾಗಿ ಜಿವೇಶ್ವರ ಜಯಂತಿಯನ್ನು ಆಚರಣೆ ಮಾಡಿರುವಂಥದ್ದು. ಈ ಜಯಂತಿಯ ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆಯನ್ನ ಮಾಡಿದ ಎಂ ಡಿ ಲಕ್ಷ್ಮೀನಾರಾಯಣ ಅವರು, ಮಾಜಿ ಶಾಸಕರು ಮತ್ತು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ಒಕ್ಕೂಟದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿದ್ದರು. ಮತ್ತೆ ಈ ಕಾರ್ಯಕ್ರಮದ ಉಪಸ್ಥಿತಿಯನ್ನ ಚಂದ್ರಕಾಂತ್ ಭಂಡಾರಿಯವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸುಕುಳ ಸುಕುಳಸಾಲಿ ಸಮಾಜದ ಅಧ್ಯಕ್ಷರು ಮತ್ತು ವಿಶೇಷವಾಗಿ ಜೀವೇಶ್ವರರು ಶಿವನ ನೇಕಾರ ಸಮಾಜದ ಗುರುಗಳಾಗಿ ಸೇವೆಯನ್ನ ಮಾಡ್ತಾ ಇವತ್ತು ಈ ಸಮಾಜಕ್ಕೆ ಆದಿಗುರುಗಳಾಗಿ ಈ ಸಮಾಜವನ್ನ ಮುನ್ನಡೆಸ್ತಾ ಜೀವೇಶ್ವರರು ಮಾಡಿದಂತಹ ಸೇವೆಗಳು ಈ ಸಮಾಜಕ್ಕೆ ವಸ್ತ್ರವನ್ನ ನೇಯ್ದುಕೊಡುವುದರ ಮೂಲಕವಾಗಿ ಶಿವನ ಅಕ್ಷೆಯಿಂದ ಬಂದಂತಹ ಕಣ್ಣೀರಿನ ಮೂಲಕ ಬಂದಂತಹ ರುದ್ರಾಕ್ಷಿ ಮತ್ತು ಜೀವೇಶ್ವರರು ತಪಸ್ಸು ಮಾಡಿ ಎರಡು ಪ್ರಭೇದಗಳನ್ನ ಈ ಭೂಲೋಕಕ್ಕೆ ತಂದಂತಹ ಹತ್ತಿ ಮತ್ತು ರೇಷ್ಮೆಯ ಮೂಲಕ ವಸ್ತ್ರವನ್ನ ನೇಯುವುದರ ಮೂಲಕ ಈ ಸಮಾಜಕ್ಕೆ ವಸ್ತ್ರಾಭರಣವನ್ನ ಈ ಸಮಾಜಕ್ಕೆ ನೀಡಿದಂಥವರು. ಜೀವೇಶ್ವರರ ಒಂದು ಕರ್ತೃತ್ವ ಶಕ್ತಿಯಿಂದ ಇವತ್ತು ಸಕುಳ ಸಮಾಜವು ಇವತ್ತು ಒಂದು ಅಭಿವೃದ್ಧಿಗೊಳ್ತಾ ಬಂದಿರುವಂಥದ್ದು. ಈ ಸಮಾಜಕ್ಕೆ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯ ಶಕ್ತಿಯನ್ನ ತುಂಬಬೇಕಾಗಿರುವಂಥದ್ದು ಇಂದಿನ ಸರ್ಕಾರಗಳು. ಈ ಸರ್ಕಾರಗಳು ಈ ಸಮಾಜಕ್ಕೆ ಶಕ್ತಿಯನ್ನ ತುಂಬೋದ್ರ ಮೂಲಕ ಈ ಸಮಾಜವನ್ನ ಗಟ್ಟಿಗೊಳಿಸ್ಬೇಕು. ನಿಗಮವನ್ನ ಅಭಿವೃದ್ಧಿ ಮಾಡೋದ್ರ ಮೂಲಕವಾಗಿ ಈ ಸಮಾಜ ಕಾಯಕ ಸಮಾಜಕ್ಕೆ ಶಕ್ತಿಯನ್ನ ತುಂಬಬೇಕು ಅಂತ ಈ ಮೂಲಕ ನಮ್ಮ ಅಭಿಲಾಷೆಯನ್ನ ಇಡ್ತಾ ಇದ್ದೀವಿ.
ಸ್ವಕುಳಸಾಲಿ ಸಮಾಜದ ಶ್ರೀ ಜಿಹ್ವೇಶ್ವರ ಜಯಂತಿಯ ಅಂಗವಾಗಿ ಇವತ್ತು ನಡೆದಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷವೂ ಜಿಹ್ವೇಶ್ವರ ಜಯಂತಿ ಮಾಡುವ ಮೂಲಕ ಆಚರಣೆಯನ್ನು ಅದ್ಧೂರಿಯಾಗಿ ದುಡಿದಿರ್ತಕ್ಕಂಥ ಹಿರಿಯರಿಗೆ ಮತ್ತು ಮುಂದಿನ ಮಕ್ಕಳ ಒಂದು ಭವಿಷ್ಯವನ್ನು ರೂಪಣೆ ಮಾಡ್ತಕ್ಕಂಥ ಪುಟಾಣಿ ಮಕ್ಕಳಿಗೂ ಕೂಡ ಒಂದು ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಬಸವ ರಮಾನಂದ ಮಹಾಸ್ವಾಮಿ ಈ ದೃಷ್ಟಿಯಿಂದ ನಾನು ಈಗಾಗಲೇ ಇವತ್ತು ಎರಡು ಕಾರ್ಯಕ್ರಮಗಳು ಒಟ್ಟಾಗಿ ಬಂದಿರೋದ್ರಿಂದ, ಒಂದು ಸನ್ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಇವತ್ತು ಹನ್ನೊಂದನೇ ವರ್ಷದ ಒಂದು ನೇಕಾರ ರಾಷ್ಟ್ರೀಯ ದಿನ ಅಂತಕ್ಕಂಥದ್ದನ್ನು ಘೋಷಣೆ ಮಾಡಿರೋ ಪ್ರಕಾರ ಆ ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं।